ಮನದ ಝುಮ್ಮಿನ ಜಡಿವ ರೋಮಾಂಚನದ ಹುದುಗುವ ಹೊದರು ಗಂಗಳ ಜಿನುಗುವಾತಿನ ಹೂತ ಹರುಷದ ಹೊಂಗಿದುತ್ಸವದ ಕೊನರೊಬೆವರಿನ ಕಳಿದ ಚಿಂತೆಯ ಮನದ ಭಾವವ ರಾಗ ರಸದುಬ್ಬಿನಲಿ ಹೊಂಪುಳಿ ಓದನವರನು ಕಂಡು ಪಾಂಚಾಲ. ಅರಸ ಕಂಡೈ ನರಪತಿಗಳೋ ಸುರಪತಿಗಳೋ ಮನದ ಸಂಶಯ ಹರಿದುದೇ ಹಳಿವಿಲ್ಲಲೇ ಲೇಸಾಗಿ ನೋಡೆನಲು. ಪರಮ ಋಷಿನಿ ಪುಣ್ಯದಲ್ಲಿ ಗೋಚರಿಸಿದೈ ನಿಮ್ಮಡಿಯ ನೇಮವ ಶಿರದೊಳಾಂತೆನು ಧನ್ಯ ತಾನೆಂದರಸ ಕೈಗೊಂಡ. ವೇದವ್ಯಾಸರು ನಂಬಿದೈಲೇಸಾಗಿ ಲಗ್ನ ವಿಳಂಬವಾಗದೆ ಧಾರೆಯೆರೆ ಕಲಶಾಂಬುವಿದೆ ನೀ ಹೋಗು ಕಾಶ್ಯಪ ಹೋಮ ಸಾಧನವಾ. ತುಂಬುವ ಹಿಲದ ಲವನಿಯ ಮರ ಕದಂಬ ನೆರೆಯಲಿಯನಲು ದ್ರುಪದನ ಹೊಂಬೆಳೆಯ ತನಿ ಹರುಷ ಹೊಡೆದೋರಿದುದು ಪುಳಕದಲ್ಲಿ. ಸಾರಿದರು ಮೆಟ್ಟಕ್ಕಿಗಳ ಗುಡ ಜೀರಿಗೆಗಳೊದಗಿದವು ಲಗ್ನ ವಿಹಾರದಾಶೀರ್ವಾದದಾಯತರವದ ರಭಸದಲ್ಲಿ. ಧಾರೆಯೆರೆದನು ದ್ರುಪದ ಪಾಂಡುಕುಮಾರರಿಗೆ ನಿಜ ಸುತೆಯ ನತಿ ವಿಸ್ತಾರಿಸಿತು ವೈವಾಹ ರಚನೆ ವಿಶಾಲ ವಿಭವದಲ್ಲಿ. ಹೋಮ ಸಮನಂತರದ ಲಖಿಳ ಧರಾಮರರ ಪೂಜೆಯಲಿ ಭೂತಸ್ತೋಮ ತುಷ್ಟಿಯ ಮಾಡಿದು ಸನ್ಮಾನದಾನದಲ್ಲಿ. ಆ ಮುನೀಂದ್ರಂಗೆರಗಿದರು ನೃಪರಿ ಮಹಾಸತಿ ಸಹಿತ ವಿಮಲ ಪ್ರೇಮದಲ್ಲಿ ಮೈ ಮುಳುಗಿ ತೆಗೆದಪ್ಪಿದನು ಪಾಂಡವರ. ಪರಮವೈಭವದಲ್ಲಿ ಚತುರ್ಥಿಯ ಮರುದಿವಸದೋ ಕುಳಿಯ ಪುರಜನ ಪರಿಜನದ ಸುಮ್ಮಾನ ಶರಧಿಯ ಸಾರ ಸಂಪದವ. ವರಮುನಿಪನೀಕ್ಷಿಸಿದ ನನಿಬರ ಹರಸಿ ನಯ ನೀತಿಗಳ ಹೇಳಿದು ಮರಳಿ ಬಿಜಯಂಗೈದು ಹೊಕ್ಕನು ಬದರಿಕಾಶ್ರಮವ.
ಅವರನ್ನು ನೋಡಿ ಮೈ ಝುಮ್ಮೆಂದಿತು. ರೋಮಾಂಚನಗೊಂಡ ದ್ರುಪದನು ಕಣ್ಣುಗಳನ್ನು ಸ್ವಲ್ಪವೇ ತೆಗೆದು ನೋಡಿದನು. ಮಾತು ಅಲ್ಪ ಸ್ವಲ್ಪವಾಗಿ ಬಾಯಿಂದ ಬರುತ್ತಿತ್ತು. ಹರ್ಷಲತೆ ಹೂ ಬಿಟ್ಟಿತು. ಉತ್ಸವವೂ ಚಿಗುರೊಡೆಯಿತು. ಚಿಂತೆಯನ್ನು ಕಳೆದುಕೊಂಡ ದ್ರುಪದನು ಅತಿಶಯ ಸಂತೋಷದಲ್ಲಿ ಮುಳುಗಿದನು. ವೇದವ್ಯಾಸರು, ದ್ರುಪದ, ಇವರನ್ನು ನೋಡಿದೆಯಾ? ಇವರು ರಾಜರೋ ದೇವೇಂದ್ರರೋ? ನಿನ್ನ ಸಂಶಯ ಪರಿಹಾರವಾಯಿತೆ? ನಾನು ಹೇಳಿದಂತೆ ಕೇಳುವುದರಿಂದ ಅಪಕೀರ್ತಿ ಬರುವುದಿಲ್ಲ ತಾನೇ ಎನ್ನಲು ದ್ರುಪದನು, ನಮ್ಮ ಪುಣ್ಯ ವಿಶೇಷದಿಂದ ಎಲೈ ಮಹರ್ಷಿಯೇ ನೀನಿಲ್ಲಿಗೆ ಬಂದಿರುವೆ. ನಾನು ಧನ್ಯ. ನಿನ್ನ ಆಜ್ಞೆಯನ್ನು ತಲೆಯ ಮೇಲೆ ಹೊತ್ತು ಪರಿಪಾಲಿಸುತ್ತೇನೆ ಎಂದನು. ವೇದವ್ಯಾಸರು, ನನ್ನ ಮಾತನ್ನು ನಂಬಿದೆ ತಾನೆ? ಲಗ್ನವು ಕಳೆದು ಹೋಗುವುದರೊಳಗೆ ಧಾರೆ ಎರೆದು ಕೊಡು. ಇದೋ ಈ ಕಲಶದಲ್ಲಿ ನೀರಿದೆ. ಕಾಶ್ಯಪ, ನೀನು ಹೋಮ ಸಾಧನಗಳನ್ನು ಸಿದ್ಧಪಡಿಸು. ಬ್ರಾಹ್ಮಣರು ಬಂದು ಸೇರಲಿ ಎಂದರು. ದ್ರುಪದನ ಸಂತೋಷದ ಬೆಳೆಯ ತೆನೆಯೋ ಎಂಬಂತೆ ಅವನು ರೋಮಾಂಚನಗೊಂಡನು. ಮೆಟ್ಟಕ್ಕಿ, ಬೆಲ್ಲ, ಜೀರಿಗೆ ಶಾಸ್ತ್ರಗಳಾದವು. ಆಶೀರ್ವಾದ ಮಂಗಳ ಮಂತ್ರಗಳ ಘೋಷದಿಂದ ದ್ರುಪದನು ತನ್ನ ಮಗಳನ್ನು ಧಾರೆ ಎರೆದು ಕೊಟ್ಟನು. ವಿವಾಹವು ಮಹಾವೈಭವದಿಂದ ನೆರವೇರಿತು. ಹೋಮವಾದ ನಂತರ ಬ್ರಾಹ್ಮಣರಿಗೆ ಪೂಜೆ, ದಾನ, ಸಮಸ್ತರಿಗೂ ಭೂರಿ ಭೋಜನಗಳು ನಡೆದವು. ವಿವಾಹಿತರಾದ ಪಾಂಡವರು ವೇದವ್ಯಾಸರಿಗೆ ನಮಸ್ಕರಿಸಿದರು. ಅವರು ಪಾಂಡವರನ್ನು ಮೇಲಕ್ಕೆತ್ತಿ ಅಪ್ಪಿಕೊಂಡರು. ಪಂಚಮಿಯ ಮಹಾಸಂಭ್ರಮದಿಂದ ಓಕುಳಿಯಾಡಿದರು. ದ್ರುಪದನ ಪರಿವಾರದವರು, ನಗರವಾಸಿಗಳು ಸಂತೋಷ ಸಮುದ್ರದಲ್ಲಿ ಮುಳುಗಿದರು. ವೇದವ್ಯಾಸರು ಅವರೆಲ್ಲರನ್ನೂ ಆಶೀರ್ವದಿಸಿ ನಯ ನೀತಿಗಳನ್ನು ಬೋಧಿಸಿ ಮರಳಿ ಬದರಿಕಾಶ್ರಮಕ್ಕೆ ಹಿಂತಿರುಗಿದರು. ಸಂಧಿ 16 ಇಲ್ಲಿಗೆ ಮುಕ್ತಾಯವಾಯಿತು.